ಅಲ್ಲ, ನಾನೇನೋ ಬಾಯ್ ರುಚಿಯಾಗಿರ್ಲಿ ಅನ್ಬಿಟ್ಟು ಹತ್ತು ರೂಪಾಯಿ ಮಿಕ್ಸರ್ ತಕೊಂಬಂದ್ ತಿಂತಾರೆ. ಎರಡು ಬಾಯಿ ಹಾಕೊಂಡ್ಬಿಟ್ಟಿದಾರ ಅಕ್ಕ ನೀನು.
ಅಯ್ಯೋ ಬಲ ಕಮ್ಮಗ್ ಚೆನ್ನಾಗಿತ್ತಮ್ಮಯ್ಯೋ, ಬಾಯಿ ಕೆಟ್ಟೋಗ್ಬಿಟ್ಟದೆ.
ಅದಕ್ಕೆ ಎರಡೇ ಬಾಯಿ ಕೊಡ ಕೊತ್ತೀನಿ ನಂಗೆ ತಿನ್ಬಿಡೋದ. ತೆಗಿ ನನ್ ಮಕ್ ಮುಚ್ಚೋಕ ಸರಿಯಾಗಿ ಹೇಳು.
ಸರಿಯಾಗಿ ಮಾಡ್ತೀನಿ ನೋಡಿ, ಸರಿಯಾಗಿ. ಹ್ಮ್ ಹಲೋ, ಏನು ಯಾರ್ಕ್ ಮಾಡ್ತೀಯ ಡೆಲಿವರಿ? ಯಾರ್ಕ? ಯಾರ್ ನನ್ ಮಗನ್ ಮಾಡ್ರೋದ? ಐನೂರು ರೂಪಾಯಿ ಯಾರು ನಿನ್ ಕೊಟ್ಟು ಮಡಗಿದ್ದೆ ನಮ್ಮ ಹತ್ರ? ಯಾರ್ ಕೊಡ ಐನೂರು ರೂಪಾಯಿಗೆ ಎಷ್ಟು ಬೀಳ್ವೆ? ಬಿಸ್ಲಾಗ ಎಷ್ಟು ಬೇಯ್ಬೇಕು, ಹೊಲ್ದಾಗ ಎಷ್ಟು ಗೇಯ್ಬೇಕು? ಹೋಗ್ ನನ್ ಮಗನ ಸ್ಕೂಲಾಗ ಅವನೇ ಹೋಗ, ಮಾಸ್ಟರ್ ಕೇಳೋಗ, ಹೆಡ್ ಮಾಸ್ಟರ್ ಹೇಳಿ ಹೇಳಿ ಬುದ್ಧಿ ಬರಿಲ್ಲ ನಾನು ಅನ್ಕ. ಹೋಗ ಹೆಡ್ ಮಾಸ್ಟರ್ ತಕ ಹೋಗು, ಸ್ಕೂಲ್ ತಕ್ಕೆ ಹೋಗಪ್ಪ ನೀನು. ಹ್ಮ್ ನಂತಾಗ ಯಾವ್ದ ಕಾಸು ನಮ್ಮ ಅಂತಾಗ ಬರ್ಬೇಡ, ನಾನ್ ತರ್ಕೆತ್ಕೊಂಡ್ಬಿಡ್ತೀನಿ ಬಂದ್ರೆ.
ಅಷ್ಟೆಲ್ಲ ಹಾಳಾಗ್ ಹೋಗ್ಲಿನಕ್ಕ. ಆ ಸಾವಿತ್ರ ಮುಂದ್ ಸೊಸೆ ಇಡ್ಲಿ ದೋಸೆ ಪಾನಿಪುರಿ ಸಮೇತ ಮಾಡ್ತಾಳಕ್ಕ ಅವಳು ಬುಕ್ಕು.
ಏನ್ರಾಗ ಇದ್ರಾಗ?
ಹ್ಞೂ, ಅದೇನೋ ಬುಕ್ ಮಾಡ್ತಾಳ, ಅದು ಹಿಂಗ ಫೋನಾಗ ಹಿಂಗ್ ಮಾಡ್ತಾಳ, ಅದು ಹಂಗ್ ಗೊತ್ತದಕ್ಕ. ಇಪ್ಪನ ಎತ್ಕೊಂಬಂದ್ ಕೊಡ್ತಾನೆ.
ಹ್ಮ್ ನೋಡಮ್ಮ ಏನೇ.
ಅದೆಲ್ಲ ಹಾಳಾಗ್ ಹೋಗ್ಲಿ ಅಕ್ಕ. ಮೊನ್ನೆ ನನ್ ಮಗಳು ಒಂದು ಫ್ರಾಕ್ ಆರ್ಡರ್ ಮಾಡವಳಕ್ಕ, ಅದ್ ಬಂದದೆ ಎಷ್ಟು ಒಂಬೈನೂರು ರೂಪಾಯಿ ಅಂತೆ.
ಹ್ಮ್
ಜಾತ್ರೆಗೆ ಒಳ್ಳೆ ಮಿಠಾಯಿ ಮಾರೋಳಿದ್ದಂಗ ಅವಳು ಅದ್ ಹಾಕೊಂಡ್ರ ಒಳ್ಳೆ.
ಸೂ ನೋಡು ಎಂತವು ಎಲ್ಲ ಅನ್ಯಾಯ ಮಾಡೋದಮ್ಮಯ್ಯೋ ಅವರು.
ಹಾ ಹ್ಮ್
ಹಳೆ ಬಟ್ಟೆಗೆಲ್ಲ ಬಿಸಾಕ್ತಾರ ನೋಡು, ಅನಾಥಾಶ್ರಮ ಕೊಡ್ರೆ ಕೊಡ್ರೆ ಅಂತ ಇಸ್ಕೊಂಡೋಗಿ ಅವೆಲ್ಲ ಇಂತ ಮೀಶೋದಾಗ ಅವ್ರಾಗ ಮಾರೋದ ಅವ್ರು ಮುಂಡಿ ಮಕ್ಳು.
ಅಲ್ಲ, ಮಿಷನಾಗ ಅದ್ ಯಾವ್ದೋ ಬೆಳ್ಳಗ ಹಾಕ ಕ್ರೀಮ್ ಅದಂತಕ್ಕ, ಒಂದೇ ದಿನಕ್ಕೆ ಬೆಳಗಾಗೋತಾರಂತೆ ರಾತ್ರಿ ಉಚ್ಕೊಂಡ್ರೆ ಬೆಳಗ್ಗೆ.
ಹೌದೇನಮ್ಮಯ್ಯೋ? ಹಂಗಾರೆ ನಂಗೆ ಹಂಗ ನೋಡಮ್ಮಯ್ಯೋ, ನಮ್ಮ ಮೈಕ್ಳು ಕೇಳಲ್ಲ, ನಿಂದ್ರಾಗೆ ಮಾಡಮ್ಮಯ್ಯೋ.
ಹ್ಮ್ ಆಯ್ತಿರಕ್ಕ, ಮಾಡ್ಕೊಡ್ತೀನಿ.
ಹ್ಮ್ ಎಷ್ಟಾಯ್ತು ಕಾಸು
ಹ್ಮ್ ಅಕ್ಕೋ ಮುನ್ನೂರು ರೂಪಾಯಿ ಅದಕ್ಕೋ ನೋಡು.
ನೋಡ್ದೆ? ಇನ್ನೂರು ರೂಪಾಯಿ ಕೇಳಿ ಕೊಡ್ತಾರೇನ?
ಪಿತೃಪಕ್ಷ ಶುರುವಾಗಿದ್ದ ಹಂಗಿರ್ಲಿ. ಆ ಕಾಗೆ ಯಾವ್ದು ಅಕ್ಕ, ಕುಂಟ್ಕಾಗೆ ಬಂದು ಕಾವ್ ಕಾವ್ ಅಂತ ಇರ್ತದಲ್ಲ ಅಕ್ಕ.
ಪಾಪ ನಮ್ಮ ಅತ್ತಿ ಇರ್ಬೇಕಮ್ಮಯ್ಯೋ, ಹೋಗ್ಬಿಡ್ಲತ್ತಂಗೆ.
ಹ್ಮ್ ಇಲ್ಲೂ ಬಿಡಲ್ಲ ಅಮ್ಮ ನಿನ್ನ.
ಹ್ಮ್ ಕಾಗೆ ಆಗಿ ಬುಡ್ಕೊಂಬಂದಿರೋದು ನೋಡ್ ನಾನು.
ಹ್ಮ್ ಏನ್ ಮಾಡ್ತಾ ಇದೀಯ ನೀನು ಅಂದ್ ನೋಡಕ್ಕ.
ಹ್ಮ್ ನೋಡು, ನಮ್ಮ ಯಜಮಾನ್ ಕಾಕೊಡಕ್ಕ. ಅಮ್ಮಯ್ಯ ಮೀಶೋದಾಗ ಅದೇ ಒಲ್ಮೆಗಿನ್ ಬೆರಕ್ ಸೊಪ್ಪು ಏನಾದ್ರು ಸಿಗ್ತದ ಅದ್ರಾಗ?
ಏನು ಅಕ್ಕೋ ನಂಗ್ ತಿಳಿದ್ವಾ?
ಕೇಳು.
ಕೇಳಲ್ಲ ಅಮ್ಮನ್ನ, ಅಲ್ಲಿ ಯಾರು ಕೇಳೋದ?
ಹ್ಮ್ ಕೇಳು. ಯಾಕಮ್ಮ ನಂಗೇನ್ ಗೊತ್ತು, ನಂಗೆ ಅವೆಲ್ಲ ಗೊತ್ತಿದ್ರೆ ನಾನು ಇಲ್ಲೇನ್ ಕಿರೇನೆ.
ಹ್ಮ್ ಅದೇಳು
ಹ್ಮ್ ಈ ಹಳ್ಳ್ಯಾಗ ನಾನೇನ್ ಕಿರೇನೆ, ಸಿಟ್ಕೆಗ್ರಿರೇನಿ. ಮಾತ್ನಿಸ್ಕರ ಡಿಲ್ವರಿ ಮಾಡ್ತೀನಿ ಡಿಲ್ವರಿ ಮಾಡ್ತೀನಿ ಅಂತಾನೆ.
ನೋಡ್ದ ಎಷ್ಟ್ ಕೊಬ್ಬ ಇಪ್ಪನ್ಕ.
ಹ್ಮ್ ಏನ್ ಯಪ್ಪನ್ ತಕೋತಾರ ಡಿಲ್ವರಿ ಮಾಡ್ಸ್ಕೊನಕ್ಕ?
ಹ್ಮ್ ಎತ್ತು
ಹ್ಮ್ ಹಾಸ್ಪಿಟ್ಲೆಲ್ಲ ಇರೋದು ಇನ್ನೇನ್ಕ?
ನಮ್ ಕೋಲಾರದಾಗ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಫ್ರೀಯಾಗಿ ಮಾಡ್ತಾರಮ್ಮ
ಹ್ಮ್ ಡಿಲ್ವರಿ ಯಪ್ಪನ್ ಬೇರೆ ಯಪ್ಪನ್ ತಕೋತಾರೆ ಡಿಲ್ವರಿ ಮಾಡ್ಸ್ಕೊಂಡ್.
ಡೆಲಿವರಿ ಮಾಡಿಸ್ಕೊಳಕ್ಕ.
ಹ್ಮ್ ಯಪ್ಪನ ಒಂದ್ ಬಟ್ಟಿಗೆ ಐನೂರು ರೂಪಾಯಿ ಹೇಳ್ತಾನೆ, ಇನ್ನು ಅಯ್ಯಪ್ಪನ್ ತಕ ಡಿಲ್ವರಿಗೆ ಹೋದ್ರೆ ಅಷ್ಟೇ, ಒಂದ್ ಆಸ್ತಿ ಬರ್ಕೊಟ್ಬಿಡು ಅಂತಾನ.
Sushma vlogs Kolar ಅಂತ ಯೂಟ್ಯೂಬ್ ಚಾನಲಲ್ಲಿ ಇದೇ ತರಹದ ಇನ್ನೂ ಕಾಮಿಡಿ ವಿಡಿಯೋಸ್ನ ಜಾಸ್ತಿ ಅಪ್ಲೋಡ್ ಮಾಡಿದ್ದೀನಿ. ಈಗಲೇ ಹೋಗಿ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching Sushma vlogs Kolar.